ನಮಸ್ಕಾರ. ಇಂದು ನಾವು haralenne ಉಷ್ಣವೋ ಶೀತವೋ, ವಾತ ಪಿತ್ತ ಕಫಗಳ ಮೇಲೆ haralenne ಯಾವ ಥರ ಕೆಲಸ ಮಾಡುತ್ತೆ, ಯಾವ್ಯಾವ ರೋಗಗಳಲ್ಲಿ ಇದು ತುಂಬ ಹೆಲ್ಪ್ ಮಾಡುತ್ತೆ, ಇದನ್ನು ಡೈಲಿ ಯೂಸ್ ಮಾಡಬಹುದಾ, ಡೈಲಿ ಯೂಸ್ ಮಾಡೋದ್ರಿಂದ ಆಗುವ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಇದನ್ನು ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು, ಯಾವುದರ ಜೊತೆಗೆ ತೆಗೆದುಕೊಳ್ಳಬೇಕು ಮತ್ತು ತೆಗೆದುಕೊಳ್ಳಲಿಕ್ಕೆ ಒಳ್ಳೆಯ ಸಮಯ ಯಾವುದು, ಇದರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ, ಇದು ಉಷ್ಣವೋ ಶೀತವೋ? haralenne ತಂಪು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ, ಆದರೆ ಇಲ್ಲ, ಹರಳೆಣ್ಣೆಯ ಗುಣ ಉಷ್ಣ. ಹಾಗಂತ ಉಷ್ಣ ಅನ್ ಅನ್ನುವ ಕಾರಣಕ್ಕೆ ಅದನ್ನು ಇನ್ಮೇಲೆ ತೆಗೆದುಕೊಳ್ಳೋದಿಲ್ಲ ಅಥವಾ ಇನ್ಮೇಲೆ ಅದನ್ನು ಬಳಕೆ ಮಾಡೋದಿಲ್ಲ, ಇನ್ಮೇಲೆ ಅದನ್ನು ತಲೆಗೆ ನೆತ್ತಿಗೋ ಪಾದಕ್ಕೋ ಹಚ್ಚೋದಿಲ್ಲ ಅಂತಂದು ಅಂತ ನಿರ್ಧಾರಕ್ಕೆ ಬರಬೇಡಿ. ಉಷ್ಣ ಆದರೂ ಕೂಡ ಇದರಲ್ಲಿ ವಾತ ಮತ್ತು ಕಫದೋಷಗಳನ್ನು ನಿಯಂತ್ರಣ ಮಾಡುವ ಕೆಪಾಸಿಟಿ ಇರುವ ಕಾರಣದಿಂದಾಗಿ ನಾವು ಇದನ್ನು ಯೂಸ್ ಮಾಡಬೇಕು. ಹಲವಾರು ರೀತಿಯಲ್ಲಿ ಇದು ಪ್ರಯೋಜನ ಆಗತ್ತೆ, ಉಂಟು ಮಾಡುತ್ತೆ. ಎಸ್ಪೆಷಲಿ ವಾತವ್ಯಾಧಿಗಳಲ್ಲಿ, ಕಫದ ಸಮಸ್ಯೆಗಳಲ್ಲಿ ಇದು ಹೆಲ್ಪ್ ಮಾಡುತ್ತೆ. ವಾತವ್ಯಾಧಿಗಳು ಅಂತಂದರೆ ಒಂದು ತುಟಿ ಒಡೆಯೋದ್ರಿಂದ ಹಿಡಿದು ಪ್ಯಾರಾಲಿಸಿಸ್, ಆಮವಾತದಂಥ ಗಂಭೀರ ಕಾಯಿಲೆಗಳಲ್ಲಿ, ಸೋರಿಯಾಸಿಸ್ ಅಂತ ಸಮಸ್ಯೆಗಳಲ್ಲಿ, ಹೀಗೆ ಹಲವಾರು ರೀತಿಯ ದೈಹಿಕ ಈ ಥರ ಸಮ್ ತೊಂದರೆಗಳಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಆದರೆ ವಿಶೇಷವಾಗಿ ಪಿತ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಲ್ಲಿ, ಎಲ್ಲಾದರೂ ತುಂಬ ಉರಿ ಇದ್ದರೆ ಅಥವಾ ಪಿತ್ತದ ಕಾರಣದಿಂದಾಗಿ ಕೀವು ಬರ್ತಾ ಇದ್ದರೆ, ಇಂಥ ಸಂದರ್ಭಗಳಲ್ಲಿ ನಾವು ಹರಳೆಣ್ಣೆಯನ್ನು ಬಳಕೆ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕು. ಅದರ ಹೊರತಾಗಿ ಹರಳೆಣ್ಣೆಯನ್ನು ಬಹುತೇಕ ಜನ ತೆಗೆದುಕೊಳ್ಳಿಕ್ಕೆ ಯೋಗ್ಯವಾಗಿರುವಂಥದ್ದು. ಇನ್ನು ಹರಳೆಣ್ಣೆಯಿಂದ ಆಗುವ ಪ್ರಯೋಜನಗಳೇನೇನು? ಸ್ರೋತೋ ವಿಶೋಧನ ಅಂತ ಹೇಳ್ತೇವೆ. ಅಂದರೆ ಚಾನೆಲ್ಸನ್ನು ಕ್ಲಿಯರ್ ಮಾಡುತ್ತೆ, ಎಲ್ಲೇ ಬ್ಲಾಕ್ ಇದ್ದರೂ ಅದನ್ನು ತೆಗೀತದೆ ಅಂತ. ಹಾಗಾಗಿ ಇದು ಇದನ್ನು ಎಕ್ಸ್ಪ್ಲೇನ್ ಮಾಡೋದು ಸ್ವಲ್ಪ ಕಷ್ಟ. ಸ್ರೋತೋ ವಿಶೋಧನ ಆಗಿರುವ ಕಾರಣದಿಂದಾಗಿ ಹಲವಾರು ರೋಗಗಳನ್ನು ತಡೀತದೆ ಅಂತ ಮಾತ್ರ ಹೇಳ್ಬೋದು. ಅದರ ಹೊರತಾಗಿ ಹಾಗಂದರೆ ಎಕ್ಸಾಕ್ಟ್ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಯುರ್ವೇದ ಓದಬೇಕಾಗತ್ತೆ. ಮತ್ತು ಚರ್ಮಕ್ಕೆ ತುಂಬ ಒಳ್ಳೆಯದು, ಚರ್ಮ ರೋಗವನ್ನು ಗುಣ ಮಾಡುತ್ತೆ. ರಷ್ಯ ಅಂತಂದರೆ ನಮ್ಮ ದೇಹದ ಲೈಂಗಿಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ವಯಸ್ಥಾಪಕ ಅಂತಂದರೆ ಮುಪ್ಪನ್ನು ದೂರ ಮಾಡುತ್ತೆ. ಶುಕ್ರ ವಿಶೋಧನ ಅಂತ ಹೇಳ್ತಾರೆ, ಅಂದರೆ ನಮ್ಮ ವೀರ್ಯದ ಶುದ್ಧಿಯನ್ನು ಮಾಡುತ್ತೆ. ವೀರ್ಯ ಮತ್ತು ಅಂಡಾಣುವಿನ, ಅಂದರೆ ಅಂಡಾಣು ಮತ್ತು ವೀರ್ಯಾಣುವಿನ ಶುದ್ಧಿಯನ್ನು ಮಾಡುತ್ತೆ. ಅಂದರೆ ಒಳ್ಳೆಯ ಗುಣಮಟ್ಟದ ಸ್ಪರ್ಮ್ ಮತ್ತು ಓವಮ್ ರೆಡಿ ಆಗಲಿಕ್ಕೆ ಅನುಕೂಲ ಆಗತ್ತೆ ಅಂತ. ಜೊತೆಗೆ ನಮ್ಮ ಮೇಧಾಕರ ಅಂತ ಹೇಳ್ತಾರೆ, ಅಂದರೆ ಇಂಟೆಲಿಜೆನ್ಸನ್ನು ಹೆಚ್ಚು ಮಾಡುತ್ತೆ. ಕಾಂತಿಕರ ಅಂತ ಹೇಳ್ತಾರೆ, ನಮ್ಮ ಸ್ಕಿನ್ನಿನ ಗ್ಲೋವನ್ನು ಹೆಚ್ಚು ಮಾಡುತ್ತೆ, ಮೆಮೊರಿ ಪವರನ್ನು ಹೆಚ್ಚು ಮಾಡುತ್ತೆ, ಇಮ್ಯುನಿಟಿಯನ್ನು ಹೆಚ್ಚು ಮಾಡುತ್ತೆ, ದೇಹದಲ್ಲಿರುವಂಥ ಅನವಶ್ಯಕ ದೋಷಗಳನ್ನು ಹೊರಗೆ ಹಾಕತ್ತೆ, ಡೈಜೆಷನ್ ಪವರನ್ನು ಹೆಚ್ಚು ಮಾಡುತ್ತೆ, ಪದೇ ಪದೇ ಜ್ವರ ಬರ್ತಿರೋರಿಗೆ ಅನುಕೂಲ ಆಗುತ್ತೆ, ಹೃದ್ರೋಗಿಗಳಿಗೆ ತುಂಬ ಹೆಲ್ಪ್ ಮಾಡುತ್ತೆ, ಸೊಂಟ ನೋವು ತುಂಬ ಇರುವಂಥವ್ರು ಅಥವಾ ಸಯಾಟಿಕ್ ಸಮಸ್ಯೆ ಇರುವಂಥವರಿಗೆ ಹೆಲ್ಪ್ ಆಗುತ್ತೆ. ಸರಿಯಾಗಿ ಮೋಷನ್ ಪಾಸ್ ಆಗದೇನೆ ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿಕೊಂಡು ತೊಂದರೆ ಆಗ್ತಿರೋರಿಗೆ ಅನುಕೂಲ ಆಗುತ್ತೆ. ಪ್ರಾಸ್ಟೇಟ್ ಸಮಸ್ಯೆ ಇರೋರಿಗೆ ಹೆಲ್ಪ್ ಆಗುತ್ತೆ. ಈಗ ಕೆಲವೊಬ್ಬರಿಗೆ ಸೊಂಟ ಹಿಡ್ಕೊಳ್ಳೋದು, ಸ್ಟಿಫ್ನೆಸ್ ಅಂತ ಹೇಳ್ತೀವಲ್ಲ, ಅಂಥ ಸಮಸ್ಯೆಯಲ್ಲಿ ಹೆಲ್ಪ್ ಆಗುತ್ತೆ. ವಿಶೇಷವಾಗಿ ಆಮವಾತದಲ್ಲಿ ರುಮಟಾಯ್ಡ್ ಆರ್ಥರೈಟಿಸಲ್ಲಿ ಹೆಲ್ಪ್ ಆಗುತ್ತೆ, ಗೌಟಿ ಆರ್ಥರೈಟಿಸಲ್ಲಿ ಹೆಲ್ಪ್ ಆಗುತ್ತೆ, ಅಂದರೆ ಯೂರಿಕ್ ಆಸಿಡ್ ಹೆಚ್ಚಿದ್ದವರಿಗೆ ಹೆಲ್ಪ್ ಆಗುತ್ತೆ, ರೆಕ್ಟಲ್ ಪ್ರೊಲ್ಯಾಪ್ಸ್ ಎಲ್ಲ ಇರೋರಿಗೆ ಹೆಲ್ಪ್ ಆಗುತ್ತೆ. ಹೀಗೆ ದೇಹದ ಮೇಲೆ ತುಂಬ ಒಳ್ಳೆಯ ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಇದನ್ನು ಈ ಈ ಪ್ರಯೋಜನಗಳನ್ನು ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಹೆಲ್ಪ್ ಮಾಡುವಂಥದ್ದು ಈ haralenne. ಹಾಗಾಗಿ ನಾವು ಇದನ್ನು ಆವಾಗ ಆವಾಗ ತೆಗೆದುಕೊಳ್ಬೇಕು. ಅಪರೂಪಕ್ಕೊಮ್ಮೆ ಇದನ್ನು ನಾವು ಸೇವನೆ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಇದನ್ನು ತೆಗೆದುಕೊಳ್ಳುವ ಬಗೆ ಹೇಗೆ, ನಮ್ಮ ಹೊಟ್ಟೆಯನ್ನು ಹೇಗೆ ಶುದ್ಧ ಮಾಡಿಕೊಳ್ಬೇಕು ಅನ್ನೋದರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಆ ವಿಡಿಯೋದ ಲಿಂಕನ್ನು ನಾನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೇನೆ, ನೀವು ಅದನ್ನು ನೋಡಿಕೊಂಡು ಅದನ್ನು ಅರ್ಥ ತಿಳ್ಕೊಳ್ಬಹುದು. ನಾನು ಆ ವಿಡಿಯೋದಲ್ಲಿ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅಂದರೆ ಲೂಸ್ ಮೋಷನ್ ಮಾಡಿಸ್ಕೊಂಡು ಇದು ಮಾಡ್ಕೊಳ್ಳಿಕ್ಕೆ ಹೇಗೆ ಅಂತ ಹೇಳಿದ್ದೆ. ಆದರೆ ಇವತ್ತು ಇದನ್ನು ನಿತ್ಯ ತೆಗೆದು ತೆಗೆದುಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವ. ನಿತ್ಯ ತೆಗೆದುಕೊಳ್ಳೋದ್ರಿಂದ ಅಡ್ವಾಂಟೇಜಸ್ ಏನೇನು, ಇದೆಲ್ಲ ಕಾಯಿಲೆಗಳಲ್ಲಿ ಹೆಲ್ಪ್ ಆಗುತ್ತೆ. ನಾವು ನಿತ್ಯ ವಿರೇಚನ ಅಂತ ಹೇಳ್ತೇವೆ, ಎಸ್, ಇದು ಅಡ್ವಾಂಟೇಜ್ ನಿಜ. ಆದರೆ ಕೆಲವು ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಏನು, ಇದನ್ನು ನಿತ್ಯ ತೆಗೆದುಕೊಳ್ಳೋದ್ರಿಂದ ಸ್ಟಾರ್ಟಿಂಗಲ್ಲಿ ನಮಗೆ ಮೋಷನ್ ಎಲ್ಲ ಕ್ಲೀನ್ ಆಯಿತು ಅಂತ ಅನಿಸ್ಬೋದು. ಆದರೆ ನಿಧಾನವಾಗಿ ಆ ಡೋಸ್ಗೆ ಹೊಟ್ಟೆ ಸೆಟ್ ಆಗುತ್ತೆ, ಮತ್ತೆ ಸಮಸ್ಯೆ ಆಗುತ್ತೆ, ಸ್ವಲ್ಪ ಹೆಚ್ಚು ತೆಗೆದುಕೊಳ್ಬೇಕು ಅನ್ನೋ ಹಂಗಾಗತ್ತೆ, ಮತ್ತು ಹೀಗೆ ಡೋಸ್ ಹೆಚ್ಚು ಮಾಡ್ತಾ ಹೋಗಬೇಕಾಗತ್ತೆ. ಹಾಗಾಗಿ ನಾನು ಯೂಶ್ವಲಿ ನಿತ್ಯ ತೆಗೆದುಕೊಳ್ಳಿ ಅಂತ ಎಲ್ಲರಿಗೂ ಇದನ್ನು ಹೇಳೋದಿಲ್ಲ. ಕೆಲವು ಕಾಯಿಲೆ ಇರೋರಿಗೆ ಮಾತ್ರ ನಿತ್ಯ ವಿರೇಚನ ಅಂತ ನಾವು ಆಯುರ್ವೇದದಲ್ಲಿ ಹೇಳ್ತೇವೆ, ಅದು ಆ ಥರ ಕೊಡ್ತೇವೆ, ಹಾಗೆ ಹೇಳ್ತೇವೆ ಅಷ್ಟೇ. ಆದರೆ ನಿತ್ಯ ತೆಗೆದುಕೊಳ್ಳೇಬೇಕು, ನಿಮಗೆ ಅದು ಏನು ಆ ಥರ ಸಮಸ್ಯೆ ಇದೆ ಅಥವಾ ನಿತ್ಯ ತೆಗೆದುಕೊಳ್ಬೇಕು ಅಂತ ನಿಮಗೆ ನಿಮಗೆ ಡಾಕ್ಟ್ರ್ ಹೇಳಿದ್ದಾರೆ ಅಂತಂದರೆ ಒಂದು ಎರಡೂವರೆ ಎಮ್ ಎಲ್ ಇಂದ ಐದು ಎಮ್ ಎಲ್ ಆಗುವಷ್ಟು ಈ haralenne ಯನ್ನು ನಾವು ತೆಗೆದುಕೊಳ್ಳಬಹುದು. ಇದನ್ನು ತೆಗೆದುಕೊಳ್ಳೋದ್ರಿಂದ ಇದೆಲ್ಲ ರೀತಿಯ ಪ್ರಯೋಜನಗಳಾಗ್ತವೆ. ಹಾಗಾಗಿ ನಿತ್ಯ ತೆಗೆದುಕೊಂಡ್ರೆ ದೊಡ್ಡ ತಪ್ಪು ಅಂತ ಅಂಥದ್ದೇನಿಲ್ಲ. ಆದರೂ ನಿತ್ಯ ತೆಗೆದುಕೊಳ್ಳುವ ಮೊದಲು ಒಂದು ಸಾರಿ ನಿಮ್ಮ ಆಯುರ್ವೇದ ವೈದ್ಯರ ಹತ್ರ ಹೋಗಿ ನೀವು ತೆಗೆದುಕೊಳ್ಬೋದಾ ಅಂತ ಕೇಳ್ಕೊಂಡು ತೆಗೆದುಕೊಂಡ್ರೆ ತುಂಬ ಒಳ್ಳೆಯದು. ಇದನ್ನು ಯಾವ ಜೊತೆಗೆ ತೆಗೆದುಕೊಳ್ಳಬೇಕು? ಹಾಲಿನ ಜೊತೆಗೆ, ಬಿಸಿನೀರಿನ ಜೊತೆಗೆ, ತ್ರಿಫಲಾ ಕಷಾಯದ ಜೊತೆಗೆ, ಹೀಗೆ ಇಂತಹವುಗಳ ಜೊತೆಗೆ ಇದನ್ನು ನಾವು ತೆಗೆದುಕೊಳ್ಳಬಹುದು. ಯಾರಿಗೆ ದೌರ್ಬಲ್ಯ ಇದೆಯೋ ಅಂಥವರು ಹಾಲಿನ ಜೊತೆಯಲ್ಲಿ, ಯಾರಿಗೆ ಕೆಲವು ಕಾಯಿಲೆಗಳು, ಅದು ಆಮವಾತ ಇರ್ಬೋದು, ಹಾರ್ಟ್ ಸಮಸ್ಯೆ ಇರ್ಬೋದು, ಅಥವಾ ಮಲಬದ್ಧತೆ ಇರ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ಚರ್ಮರೋಗ ಇರ್ಬೋದು, ಅಂಥವರು ತ್ರಿಫಲಾ ಕಷಾಯದ ಜೊತೆಗೆ ತೆಗೆದುಕೊಂಡ್ರೆ ಹೆಲ್ಪ್ ಆಗುತ್ತೆ. ಇದನ್ನು ತೆಗೆದುಕೊಳ್ಳಿಕ್ಕೆ ಒಳ್ಳೆಯ ಸಮಯ ಯಾವುದು? ಬೆಳಿಗ್ಗೆ ಎದ್ದ ತಕ್ಷಣ ಮೋಷನ್ ಕ್ಲೀನ್ ಆಗಬೇಕು ಅಂತಾದರೆ, ಅಥವಾ ಇದನ್ನು ತೆಗೆದುಕೊಂಡು ಆಫೀಸಲ್ಲಿರುವಾಗ ಮೋಷನ್ಗೆ ಎಲ್ಲೋ ಪದೇ ಪದೇ ಹೋಗಬೇಕಾದ ಸಮಸ್ಯೆ ಬಂದುಬಿಟ್ರೆ ಅನ್ನೋ ಭಯ ಇದ್ದರೆ, ರಾತ್ರಿ ಸಮಯದಲ್ಲಿ ತೆಗೆದುಕೊಳ್ಳೋದು ಒಳ್ಳೆಯದು. ಅದು ರಾತ್ರಿ ಮಲಗುವಾಗಲ್ಲ, ರಾತ್ರಿ ಊಟಕ್ಕಿಂತ ಒಂದು ಗಂಟೆ ಮೊದಲು ಹೀಗೆ ತೆಗೆದುಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಆವಾಗ ನೀವು ಬಿಸಿ ಹಾಲು ತೆಗೆದುಕೊಳ್ಬೋದು, ತ್ರಿಫಲ ಕಷಾಯ ತೆಗೆದುಕೊಳ್ಬೋದು, ಬಿಸಿ ನೀರಲ್ಲಿ ತೆಗೆದುಕೊಳ್ಬೋದು. ಆ ಸಂದರ್ಭದಲ್ಲಿ ತೆಗೆದುಕೊಳ್ಳೋದಕ್ಕೆ ಇದು ಅದು ಒಳ್ಳೆಯದು. ಬೆಳಿಗ್ಗೆ ಮಧ್ಯಾಹ್ನ ಕೂಡ ತೆಗೆದುಕೊಳ್ಬೋದು. ಆದರೆ ನಿತ್ಯ ನೀವು ತೆಗೆದುಕೊಳ್ತೀರಿ ಅಂತ ಆದರೆ ಒಂದು ಜಾಗ್ರತೆ ವಹಿಸಿ, ಮರುದಿನ ಬೆಳಿಗ್ಗೆ ತುಂಬ ತೆಳ್ಳಗೆ ತುಂಬ ಬಾರಿ ಮೋಷನ್ ಆಗುವಷ್ಟು ಪ್ರಮಾಣದಲ್ಲಿ ದಯವಿಟ್ಟು ತೆಗೆದುಕೊಳ್ಳಬೇಡಿ. ನಿಮಗೆ ಡಾಕ್ಟರ್ ನಿತ್ಯ ವಿರೇಚನ ಅಂದರೆ ನಿತ್ಯವೂ ಮೋ ಲೂಸ್ ಮೋಷನ್ ಇಂಡ್ಯೂಸ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅಂದರೆ ಮಾತ್ರ ತೆಳ್ಳಗೆ ಹೋಗಬೇಕು. ಇಲ್ಲ ನಿಮಗೆ ನೀವೇ ತೆಗೆದುಕೊಳ್ತಿದ್ದೀರಿ ಅಂತ ಆದರೆ ಮೋಷನ್ ತೆಳ್ಳಗಾಗುವ ರೀತಿಯಲ್ಲಿ ಈ ಹರಳೆಣ್ಣೆಯನ್ನು ಕುಡಿಬೇಡಿ. ಬಹುತೇಕ ಎಲ್ಲ ವಿಷಯ ಹೇಳಿದ್ದೇನೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.